ನಮಸ್ಕಾರ ಕ್ರಿಕೆಟ್ ಪ್ರಿಯರೇ, ಇವತ್ತು ನಾವು ನೋಡಿ ಹೋಗ್ತಾ ಇರೋದು ಐಪಿಎಲ್ 2025ರ 31ನೇ ಪಂದ್ಯದಲ್ಲಿ ನಡೆದ ಒಂದು ಅದ್ಭುತ ಘಟ್ಟದ ಬಗ್ಗೆ. ಪಂಜಾಬ್ ಕಿಂಗ್ಸ್ ಗೆಲುವು ಸಾಧಿಸೋಕೆ ಕಾರಣವಾದ ಯುಜ್ವೇಂದ್ರ ಚಹಲ್ ಅವರ ಧಮಾಕ ಬೌಲಿಂಗ್. ಈ ಪಂದ್ಯ ಮುಲ್ಲನ್ಪುರ್ನ ಎಂವೈಎಸ್ ಕ್ರಿಕೆಟ್ ಮೈದಾನದಲ್ಲಿ ನಡೆಯಿತು. ಪಂಜಾಬ್ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿತು. ಅವರ ಇಡೀ ತಂಡ 15.3 ಓವರ್ಗಳಲ್ಲಿ ಕೇವಲ 111 ರನ್ಗಳಿಗೆ ಆಲ್ಔಟ್ ಆಯಿತು. ಇದು ತುಂಬಾ ಕಡಿಮೆ ಸ್ಕೋರ್, ಗೆಲ್ಲೋಕೆ ಸಾಧ್ಯವಿಲ್ಲ ಅನ್ಸೋದು ನಾರ್ಮಲ್. ಆದ್ರೆ ಕೋಲ್ಕತ್ತಾ ನೈಟ್ ರೈಡರ್ಸ್ ಉತ್ತಮವಾಗಿ ಶುರು ಮಾಡಿತ್ತು. 7 ಓವರ್ ಮುಗಿದಾಗ ಅವರ ಸ್ಕೋರ್ 60 ರನ್, ಕೇವಲ 2 ವಿಕೆಟ್ ಕಳೆದುಕೊಂಡಿತ್ತು. ಅವರ ಗೆಲುವು ನಿಶ್ಚಿತ ಅಂತ ಎಲ್ಲರಿಗೂ ಅನಿಸಿತ್ತು. ಆಗ, ಅಂದರೆ ಈ ಸ್ಟೇಜಿನಲ್ಲಿ ದಾಳಿಗೆ ಬಂದರು ಯುಜ್ವೇಂದ್ರ ಚಹಲ್. ಅವರು ಬೌಲಿಂಗ್ ಪ್ರಾರಂಭ ಮಾಡಿದ ಮೇಲೆ ಪಂದ್ಯವೇ ತಿರುಗಿತು. 8ನೇ ಓವರ್ನ ನಾಲ್ಕನೇ ಎಸೆತ ಅಜಿಂಕ್ಯ ರಹಾನೆ ಎಲ್ಬಿಡಬ್ಲ್ಯೂ ಔಟ್. 9ನೇ ಓವರ್ನ ಮೊದಲ ಎಸೆತ ಅಂಗ್ಕ್ರಿಶ್ ರಘುವಂಶಿ ಔಟ್. 12ನೇ ಓವರ್ನ ಮೂರನೇ ಎಸೆತ ರಿಂಕು ಸಿಂಗ್ ಸ್ಟಂಪ್ ಔಟ್. 12ನೇ ಓವರ್ನ ಮುಂದಿನ ಎಸೆತ ರಮನ್ದೀಪ್ ಸಿಂಗ್ ಕ್ಯಾಚ್ ಔಟ್. ಈ ರೀತಿ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ತೆಗೆದುಕೊಂಡರು ಚಹಲ್. ಒಟ್ಟು 3 ಓವರ್ಗಳಲ್ಲಿ 12 ರನ್ ನೀಡಿ 4 ವಿಕೆಟ್ ಪಡೆದರು. ಅವರು ಮಾಡಿದ ದಾಳಿಯಿಂದ ಪಂಜಾಬ್ ಆಟಗಾರರು ಪ್ರೇರಣೆಯೊಂದಿಗೆ ಆಟ ಆಡಿದರು. ಕೊನೆಗೆ ಕೋಲ್ಕತ್ತಾ ತಂಡ 15.1 ಓವರ್ಗಳಲ್ಲಿ ಕೇವಲ 95 ರನ್ಗಳಿಗೆ ಆಲ್ಔಟ್ ಆಯಿತು. ಪಂಜಾಬ್ ಕಿಂಗ್ಸ್ 16 ರನ್ಗಳಿಂದ ಜಯ ಸಾಧಿಸಿತು. ಚಹಲ್ ಅವರು 4 ಓವರ್ಗಳಲ್ಲಿ 28 ರನ್ ನೀಡಿ 4 ವಿಕೆಟ್ ತೆಗೆದು ಪಂದ್ಯ ಶ್ರೇಷ್ಠ ಪ್ರಶಸ್ತಿಗೆ ಪಾತ್ರರಾದರು. ಚಹಲ್ ಅವರ ಈ ಬೌಲಿಂಗ್ ಪ್ರದರ್ಶನ ಕ್ರಿಕೆಟ್ ಪ್ರಿಯರ ಮನಗೆದ್ದಿದೆ. ತಮಗೆ ಈ ವಿಡಿಯೋ ಇಷ್ಟವಾಯ್ತಾ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನೆಲ್ಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಕ್ರಿಕೆಟ್ ಅಪ್ಡೇಟ್ಸ್ಗಾಗಿ ನಮ್ಮ ಜೊತೆ ಇರಿ.